ಅಕ್ಕ ಹೇಳಿ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಲೋ, ನೋಡ್ತಾ ಇದ್ದೀನಿ ಸರ್.
ಸರ್, ಯಾರು ಗೆಲ್ಬೇಕು ಅಂತೀರಕ್ಕ?
ಅಲ್ಲ, ನನಗೆ ಚಂದ ಇವನು ಹನುಮಂತು ಬರಬೇಕು ಅನ್ನೋದಿದೆ ಸರ್. ಯಾಕೆಂದರೆ ಅದು ತುಂಬ ಸ್ಮೂತಲ್ಲಿ ಮಾಡ್ತಾನೆ. ಎಲ್ಲರ ಹತ್ರನೂ ಸ್ವಲ್ಪ ನೋಡ್ಕೊಂಡು ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇದೆ ಸರ್ ಅವನು. ಅದರಿಂದ ಅವನೇ ಬರಬೇಕು ಅನ್ನೋದು ನಮಗೆ ಇದು ಇದೆ ಸರ್.
ಹಾ,
ಮೇಡಮ್, ಈಗ ನೀವು ಈಗ ಮಾತಾಡೋದ್ರ ಬಗ್ಗೆ ನೀವು ಮಾತಾಡಿದ್ರಿ ಅಂದ್ರೆ ತುಂಬಾ ಸಾಫ್ಟ್ ಆಗಿ ಮಾತಾಡ್ತಾರೆ ಅಂತ.
ಹಾಂ ಹಾಂ.
ಈ ರಜತ್ ಅವ್ರು ಸ್ವಲ್ಪ ಒರಟೊರಟ ಮಾತಾಡ್ತಾರ, ನಿಮ್ಗೆ ಏನ್ ಅನ್ಸುತ್ತೆ? ಇಷ್ಟ ಆಗುತ್ತಾ ಅಥವಾ ರಜತ್ ಮಾತಾಡ ಸರಿ ಅನ್ಸುತ್ತೆ?
ಇಲ್ಲ, ಸ್ವಲ್ಪ ಅವರು ಈ ಥರನೂ ಇದೆ, ಆ ಥರ ಎರಡು ಥರನೂ ಹೇಳೋಕ್ಕಾಗಲ್ಲ ಸರ್. ಅವರು ಒಂದು ಸರಿ ಈ ಥರನೂ ಬರ್ತಾರೆ, ಒಂದು ಸರಿ ಆ ಥರ ಬರ್ತಾರೆ. ಇವರು ಹನುಮಂತು ಸ್ವಲ್ಪ ಇರೋದ್ರಲ್ಲಿ ಪರವಾಗಿಲ್ಲ ಸರ್. Hanumanta. ಹಾಂ, ಹನುಮಂತನ್ ಬಿಟ್ಟರೆ ಇವರು ಕುಮುದ ಅವ್ರ ಹೆಸ್ರೇನು ಸರ್?
ಹನುಮಂತನ್ ಬಿಟ್ರೆ ಮತ್ತೆ ಬೇರೆ ಕಂಡು ಯಾವ ಕಂಟೆಸ್ಟೆಂಟ್ ಇಷ್ಟ?
ಅವರು ಕುಂದಾಪುರದವ್ರ ಹೆಸರು ಲಕ್ಷ್ಮಿ
ಚಂದ.
ಚೈತ್ರ ಕುಂದಾಪುರ.
ಚೈತ್ರ.
ಚೈತ್ರ. ಅವರು ಸ್ವಲ್ಪ ಎರಡು ಥರನೂ ಇದೆ ಸರ್. ಅವರು ಹೇಗೆ ಮಾತಾಡ್ತಾರೆ ಅಂತಂದ್ರೆ, ಇಲ್ಲಿ ರೀತಿ ಅವ್ರ ರೀತಿ ಮಾತಾಡೋದು ನೋಡಿದ್ರೆ ಅರ್ಥ ಮಾಡ್ಕೊಳ್ಳೋರ್ಗೆ ಅವ್ರದ್ದು ಅರ್ಥ ಆಗುತ್ತೆ ಸರ್. ಎಲ್ಲರಿಗೂ ಅರ್ಥ ಆಗ್ತಾ ಇಲ್ಲ ಅದರಲ್ಲಿ ಅವ್ರ ಬಗ್ಗೆ ಮಾತ್ರ. ಕೆಲವು ಜನ ಅರ್ಥ ಆಗುತ್ತೆ, ಕೆಲವು ಜನ ಅರ್ಥ ಆಗಲ್ಲ. ಹನುಮಂತನು ಸೂಪರು, ಕುಂಭದ ಅವರು ಲಕ್ಷ ಅವರು ಪರವಾಗಿಲ್ಲ ಸರ್.
ಚೈತ್ರ ಕುಂದಾಪುರ.
ಹಾಂ, ಚೈತ್ರ ಕುಂದಾಪುರನು ಅವರು.
ಆದ್ರೆ ಅವರು ಅಮ್ಮನ್ ಬಗ್ಗೆ ಹೊರಗಡೆ ಎಲ್ಲ ಕೇಸ್ಗಳಿದೆ ಅಂತೆಲ್ಲ ಹೇಳ್ತಾರೆ.
ಸರ್, ಕೇಸ್ ಹೊರಗಡೆ ಇದ್ರೆ ಕೇಸ್ ಹೇಳ್ತಾರೆ, ಆದ್ರೆ ಅವರು ಸ್ವಲ್ಪ ಮಾತಾಡೋದ್ರಲ್ಲಿ ಫಾಸ್ಟಲ್ಲಿ ಮಾತಾಡ್ತಾರೆ. ಅದರಿಂದ ಅವ್ರನ್ನ ತಪ್ಪು ಅಂತ ತಿಳ್ಕೊಳ್ತಾರೆ. ಆದ್ರೆ ಅವ್ರು ಮಾತಾಡೋ ರೀತಿನೂ ಅರ್ಥ ಮಾಡ್ಕೋಬೇಕು ಸರ್ ನಾವು.
ಹ್ಮ್
ಅವ್ರು ಯಾವ ತರ ಹೇಳ್ತಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಂಡ್ರೆ ಅವ್ರು ಯಾವ ತರ ನಡೀತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ ಸರ್ ನಮಗೂ ಅದು ಅದ್ರ ಬಗ್ಗೆ.
ಹ್ಮ್ ಹ್ಮ್ ಎಲ್ಲ ಯಾವಾಗ್ಲೂ ಕಿರ್ಚ್ತಾ ಇರ್ತಾರೆ ಒಳಗಡೆ, ಬಿಗ್ ಬಾಸ್ ಒಳಗಡೆಗೆ ಅರ್ಚ್ತಾ ಇರ್ತಾರೆ ಇದೇ
ಅರ್ಥ ಇರ್ತಾರೆ ಅವರು. ಸ್ವಲ್ಪ ಸಾಫ್ಟ್ ಇಲ್ಲ ಮಾತಾಡೋ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋರ್ಗೆ ಆಗುತ್ತೆ.
ಹ್ಮ್
ಇಲ್ಲಾಂದ್ರೆ ಅವ್ರು ಸಾಫ್ಟ್, ಅವ್ರು ತುಂಬಾ ರಫ್ ಮಾತಾಡೋದ್ರಲ್ಲಿ.
ಹ್ಮ್
ಇವರು ಹನುಮಂತು ಪರವಾಗಿಲ್ಲ, ಹನುಮಂತಲ್ಲಿ.
ಹ್ಮ್ ಹ್ಮ್ ಹಳ್ಳಿ ಹುಡ್ಗ Hanumanta ಗೆಲ್ಬೇಕು ಅಂತೀರಿ ನೀವು.
ಸರಿ ಸರ್. ಗೆಲ್ಲೇದಲ್ಲ ಸರ್, ಅವನು ವಾತಾವರಣ ನೋಡಿದ್ರೆ ಹಳ್ಳಿ ಹುಡುಗ ಅಂತಲ್ಲ, ಎಲ್ಲಾದ್ರಲ್ಲೂ ಸ್ವಲ್ಪ ಅವ್ನು ಏನ್ ಮಾತಾಡಿದ್ರೆ ದೊಡ್ಡವರು ಚಿಕ್ಕವರು ಅದ್ರಲ್ಲಿ ಹೇ ತರ ಮಾತಾಡ್ಬೇಕು ಅನ್ನೋದು ಅವನಿಗೆ ಸ್ವಲ್ಪ ಇದಿದೆ ಸರ್ ಅದ್ರಿಂದ.
ಹ್ಮ್.